ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯದ ಸರ್.ಎಂ.ವಿಶ್ವೇಶ್ವರಯ್ಯ ಪ್ರತಿಮೆ ಮುಂಭಾಗ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಪ್ರತಿಭಟನೆ. ಅಮೆರಿಕದಲ್ಲಿ ಭಾರತೀಯರನ್ನು ಅಕ್ರಮ ಹೆಸರಿನಲ್ಲಿ, ನಿರಾಶ್ರಿತರ ಹೆಸರಿನಲ್ಲಿ ಕೈ ಕೋಳ ಹಾಕಿ ಕರೆತರುವುದನ್ನು ಖಂಡಿಸಿ ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಜಿಲ್ಲಾಧ್ಯಕ್ಷರಾದ ಸಿ.ಡಿ. ಗಂಗಾಧರ್ ರವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಾಧ್ಯಕ್ಷರಾದ ಚಿದಂಬರ್, ಮಹಿಳಾ ಅಧ್ಯಕ್ಷರಾದ ಅಂಜನಾ ಶ್ರೀಕಾಂತ್, ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಶೈಲೇಂದ್ರ, ಸೋನಿಯಾ ಗಾಂಧಿ ಯುವ ಬ್ರಿಗೇಡ್ ಅಧ್ಯಕ್ಷರಾದ ವೀಣಾ ಶಂಕರ್, ಕಾಂಗ್ರೆಸ್ ಮುಖಂಡರಾದ ಗುರು, ಬಿ.ಟಿ. ಗುರುರಾಜ್, ವಿಜಯ್ ಚಂದಗಾಲು, ಸಿ.ಎಂ. ದ್ಯಾವಪ್ಪ ಸೇರಿದಂತೆ ಇತರರು ಹಾಜರಿದ್ದರು.
ಬಿಜೆಪಿಗೆ ಧಿಕ್ಕಾರ, ಬಿಜೆಪಿಗೆ ಧಿಕ್ಕಾರ. ಈ ಸಂದರ್ಭದಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಅಮೆರಿಕದಲ್ಲಿ ಏನ್ ಕೋಳ ದೂಡ್ತಾವ್ರೆ, ಅದ್ರ ಬಗ್ಗೆ ಏನಾರು ಆದಷ್ಟು ಬೇಗ ಮೋದಿ ಅವರೇ ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ಅದ್ರ ಬಗ್ಗೆ ನಾವು ಸಿಎಂ ಜೊತೆ ಚರ್ಚೆ ಮಾಡಿ ಹಾಗೂ ಡಿಸಿಎಂ ಜೊತೆ ಚರ್ಚೆ ಮಾಡಿ, ಉಸ್ತುವಾರಿ ಜೊತೆ ಚರ್ಚೆ ಮಾಡಿ, ಯೂತ್ ಕಾಂಗ್ರೆಸ್ ವತಿಯಿಂದ ಹಾಗೂ ಕಾಂಗ್ರೆಸ್ ಪಾರ್ಟಿಯಿಂದ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ನಾವು ಇದನ್ನು ಮಾಡ್ತಾ ಇದೀವಿ, ಎಚ್ಚರಿಕೆ ಕೊಡ್ತಾ ಇದೀವಿ. ಆದಷ್ಟು ಬೇಗ ಕ್ರಮ ಕೈಗೊಳ್ಬೇಕು. ಆಗ್ಲಿಲ್ಲ ಅಂತಂದ್ರೆ ಈ ದೇಶಾದ್ಯಂತ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ನನ್ನ ಮಾತನ್ನ ಮುಗಿಸ್ತೀನಿ.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ರಾಜ್ಯಾದ್ಯಂತ ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ, ಅವರ ಧೋರಣೆ ವಿರುದ್ಧ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದೆ. ಹಾಗೆ ನಮ್ಮ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದಲೂ ಕೂಡ ಇವತ್ತು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಉದ್ದೇಶ, ಇವತ್ತು ನಮ್ಮ ಭಾರತೀಯರು, ಅಮೆರಿಕದಲ್ಲಿ ವಾಸ ಮಾಡುವಂಥ ಭಾರತೀಯರು ಅರಿವು ಮೂಡಿಸ್ಕೋಬೇಕು. ಯಾಕೆಂದ್ರೆ ಮೋದಿ ಹೋದಂಥ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಮಟ್ಟದಲ್ಲಿ ಸಭೆಗಳಲ್ಲಿ ಲಕ್ಷಾಂತರ ಜನ ಸೇರೋರಲ್ಲಿ ಅಮೆರಿಕದಲ್ಲಿ. ಟ್ರಂಪು ಮೋದಿ ಇಬ್ಬರು ಜೋಡಿಲಿ ಇವತ್ತು ಅಮೆರಿಕದಲ್ಲಿ ದೊಡ್ಡ ಮಟ್ಟದಲ್ಲಿ ಸೇರೋರು. ಇವತ್ತು ಭಾರತೀಯರಿಗೆ, ಅಲ್ಲಿ ವಾಸ ಇರುವಂತ ಭಾರತೀಯರಿಗೆ ಇವತ್ತು ಅವಮಾನ ಮಾಡಿದ್ದಾರೆ ಅಮೆರಿಕ ದೇಶದ ಅಧ್ಯಕ್ಷ ಟ್ರಂಪ್ ಅವರು. ಅದಕ್ಕೆ ಕಾರಣ ಇವತ್ತು ನರೇಂದ್ರ ಮೋದಿ ಅವರು. ಇವತ್ತು ನರೇಂದ್ರ ಮೋದಿ ಅವರು ಅಲ್ಲಿ ವಾಸ ಮಾಡುವಂತ ಭಾರತೀಯರನ್ನ ರಕ್ಷಣೆ ಮಾಡುವುದರಲ್ಲಿ ವಿಫಲವಾಗಿದ್ದಾರೆ. ನಮ್ಮ ದೇಶಕ್ಕೆ ಅವಮಾನ ಆಗಿದೆ. ಹಾಗಾಗಿ ನಮ್ಮ ಭಾರತೀಯರು ಇದನ್ನು ಖಂಡಿಸಬೇಕು. ಈ ಬಿಜೆಪಿ ಸರ್ಕಾರ ಇವತ್ತು ಅಧಿಕಾರಕ್ಕೆ ಬರೋವರೆಗೂ ಕೂಡ ಅವರು ಅಮೆರಿಕದ ವಾಸಿಯಾಗಿರೋರು ಕೂಡ ಬಳಸ್ಕೊಂಡ್ರು ಇವತ್ತು ಅಧಿಕಾರಕ್ಕೆ ಬರಬೇಕಾದ್ರೆ. ಇವತ್ತು ಅದೇ ನಮ್ಮ ಭಾರತೀಯರಿಗೆ ಇವತ್ತು ಅವಮಾನ ಆಗ್ತಾ ಇದೆ. ಹಾಗಾಗಿ ನಾವೆಲ್ಲ ಇದನ್ನು ಉಗ್ರವಾಗಿ ಖಂಡಿಸೋಣ. ಇದೇ ಥರ ಬಿಜೆಪಿಯವರ ಹಲವಾರು ವಿಚಾರಗಳು ಇವತ್ತು ದೇಶದ ಮೇಲೆ ಇವತ್ತು ಬಿಜೆಪಿಯವರ ನಡೆ ಇವತ್ತು ಬರೀ ಇಂಡಸ್ಟ್ರೀಸ್ ಎಲ್ಲ ಶ್ರೀಮಂತರ ಪರವಾಗಿ ಇವತ್ತು ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ನಡ್ಕೊತಾ ಇದೆ. ಹಾಗಾಗಿ ನಾವು ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಈ ಒಂದು ವಿಚಾರ, ನಮ್ಮ ಭಾರತೀಯ ಆಗ್ತಿರುವಂತಹ ಒಂದು ಅವಮಾನದ ವಿರುದ್ಧ ನಾವೆಲ್ಲ ಪ್ರತಿಭಟಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ,
ಇವತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಸೂಚನೆ ಮೇರೆಗೆ ನಮ್ಮ ರಾಷ್ಟ್ರೀಯ ಜನತೆಗೆ, ನಮ್ಮ ರಾಷ್ಟ್ರೀಯತೆಗೆ ಅವಮಾನ ಮಾಡ್ತಾ ಇರ್ತಕ್ಕಂಥ ಅಮೆರಿಕ ಸರ್ಕಾರದ, ಟ್ರಂಪ್ ಸರ್ಕಾರದ ವಿರುದ್ಧ ನಾವೆಲ್ಲರೂ ಕೂಡ ಪ್ರತಿಭಟನೆಗೆ ಬೀದಿಗಿಳಿದಿದ್ದೀವಿ. ಬಂಧುಗಳೇ, ಮನಮೋಹನ್ ಸಿಂಗ್ ಸಾಹೇಬರು ನಮ್ಮ ದೇಶದ ಪ್ರಧಾನಿ ಆಗಿದ್ದಾಗ ದೇವಯಾಯಿನಿ ಅನ್ನತಕ್ಕಂಥ ಒಬ್ರು IFS ಆಫೀಸರ್ನ ಇದೇ ಅಮೆರಿಕ ಸರ್ಕಾರ ಜೈಲಿಗೆ ಹಾಕಿತ್ತು. ಅವತ್ತು ನಮ್ಮ ಮನಮೋಹನ್ ಸಿಂಗ್ ಅವರು ತುರ್ತಾಗಿ ದೆಹಲಿಯಲ್ಲಿ ಇದ್ದಂತ ಅಮೆರಿಕ ಕ್ಯಾನ್ಸುಲೇಟ್ಸ್ನ ಕ್ಯಾನ್ಸಲ್ ಮಾಡಿಸಿ ವಿಡ್ರಾ ಮಾಡ್ಕೊಂಡ್ರು. ಇನ್ನು ಕೆಲವೇ ದಿನಗಳ ಕಾಲ ಆಕೆ ಏನಾರು ಇದ್ರೆ ಇಲ್ಲಿರ್ತಕ್ಕಂಥ ನಿಮ್ಮ ದೇಶದ ಎಲ್ಲ ಪ್ರಜೆಗಳನ್ನು ಕೂಡ ಜೈಲಿಗೆ ಹಾಕ್ತೀವಿ ಅನ್ನುವಂಥ ಸಂದೇಶ ಕೊಟ್ಟರು. ತುರ್ತಾಗಿ ಅಮೆರಿಕ ಸರ್ಕಾರ ದೇವಯಾಯಿನಿಯನ್ನ ಗೌರವಯುತವಾಗಿ ಬಿಡುಗಡೆ ಮಾಡಿ ದೇಶಕ್ಕೆ ಕಳಿಸ್ಕೊಟ್ರು. ಆದ್ರೆ ಇವತ್ತಿನ ಮೋದಿ ಸರ್ಕಾರ ನಮ್ಮ ರಾಷ್ಟ್ರದ ಪ್ರಜೆಗಳು ಅಮೆರಿಕದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥವ್ರನ್ನ ಅಕ್ರಮ ವಲಸಿಗರು, ಅಕ್ರಮ ನಿರಾಶ್ರಿತರು ಅಂತಕ್ಕಂಥ ಹೆಸರಿನಿಂದ ಕೈ ಕೋಳ ಹಾಕಿ ಕರ್ಕ ಬರ್ತಾ ಇರೋದನ್ನ ಕೈ ಕಟ್ಕೊಂಡು ನೋಡ್ತಾ ಕೂತಿದೆ. ಇಂಥ ಕೆಟ್ಟ ಸರ್ಕಾರ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಯಾವತ್ತೂ ರಚನೆ ಆಗಿರಲಿಲ್ಲ. ಯಾವುದೇ ಸರ್ಕಾರ ಬಂದರೂ ಕೂಡ ನಮ್ಮ ರಾಷ್ಟ್ರದ ಪ್ರಜೆಗಳು ಬೇರೆ ದೇಶದಲ್ಲಿ ಅವಮಾನಕ್ಕೊಳಗಾಗರೆ ಅಂದಾಗ ಎದ್ದು ನಿಂತು ಅವರ ಗೌರವವನ್ನು ಸೂಚಿಸ್ತಿತ್ತು. ಕಾಂಬೋಡಿಯಾ ಅಂತಕ್ಕಂಥ ದೇಶ ಈ ರೀತಿ ಅಕ್ರಮ ವಲಸಿಗರನ್ನ ತನ್ನ ದೇಶದ ವಿಮಾನವನ್ನು ಕಳಿಸಿ ಗೌರವಯುತವಾಗಿ ದೇಶ ಕರ್ಕ ಬರ್ತಾ ಇದ್ದಾರೆ. ಕಾಂಬೋಡಿಯಾದಂತ ದೇಶ ಇವತ್ತು ಸಾಕಷ್ಟು ಯುದ್ಧ ವಿಮಾನಗಳು ನಮ್ಮಲ್ಲಿದ್ರು ಕೂಡ ನಮ್ಮದೇ ವಿಮಾನವನ್ನ ಅಮೆರಿಕಕ್ಕೆ ಕಳಿಸಿ ನಮ್ಮ ಗೌರವಯುತವಾದ ನಾಗರಿಕರನ್ನ ಕರ್ಕ ಬರ್ತಕ್ಕಂಥ ಯಾವುದೇ ಇಚ್ಛಾಶಕ್ತಿಯನ್ನ ಈ ಮೋದಿ ಸರ್ಕಾರ ಹೊಂದಿಲ್ಲ. ಇವ್ರು ನಿಜಕ್ಕೂ ಕೂಡ ರಾಷ್ಟ್ರೀಯತೆ ಹೆಸರಿನಲ್ಲಿ ಯಾವುದೇ ಕಾರಣಕ್ಕೂ ರಾಜಕಾರಣ ಮಾಡ್ತಾ ಇಲ್ಲ, ಜನತಾ ಸೇವೆ ಮಾಡ್ತಾ ಇಲ್ಲ. ಯಾವುದೇ ಕಾರಣಕ್ಕೂ ಇವರು ನಮ್ಮ ದೇಶವನ್ನು ಆಳ್ಲಿಕ್ಕೆ ಅಸಮರ್ಥರು. ಇವರು ಅನಾಗರಿಕರು. ನಾಗರಿಕತೆ ಸೋಂಕಿದ್ರೆ ನಮ್ಮ ದೇಶದ ವಿಮಾನಗಳನ್ನ ಅಮೆರಿಕಕ್ಕೆ ಕಳಿಸಿ ಅಲ್ಲಿಂದ ನಮ್ಮ ಪ್ರಜೆಗಳನ್ನ ವಾಪಸ್ ಕರ್ತಿದ್ರು ಅಂತ ಯಾವುದೇ ಗುಣಲಕ್ಷಣಗಳಿಲ್ಲ. ಅಮಾನವೀಯ ಸರ್ಕಾರ, ಅನಾಗರಿಕ ಸರ್ಕಾರ, ಸರ್ಕಾರ ಅಧಿಕಾರದಲ್ಲಿ ಒಂದು ದಿನವೂ ಕೂಡ ಮುನ್ನಡೆಯಲಿಕ್ಕೆ ಯಾವ ಕಾರಣಕ್ಕೂ ಕೂಡ ಇವರಿಗೆ ನೈತಿಕ ಹಕ್ಕಿಲ್ಲ. ಹಾಗಾಗಿ ದೇಶಾದ್ಯಂತ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ನಮ್ಮ ದೇಶದಿಂದ ಹೊರಗಡೆ ಅಮೆರಿಕದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಎಲ್ಲರೂ ಕೂಡ ರಕ್ಷಣೆ ಕೊಡಲೇಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ನಾವು ಜಿಲ್ಲಾ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾ ಇದೀವಿ. ಈ ಪ್ರತಿಭಟನೆ ಮೂಲಕ ನಾವು ಎಚ್ಚರಿಕೆ ಮೋದಿ ಸರ್ಕಾರಕ್ಕೆ, ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ ತುರ್ತಾಗಿ ಇನ್ನು ಮುಂದಾದರೂ ಕೂಡ ಈ ರೀತಿಯ ಅನಾಗರಿಕ ನಡವಳಿಕೆಯನ್ನು ನಿಲ್ಲಿಸಲಿಕ್ಕೆ ಅಮೆರಿಕ ಸರ್ಕಾರದ ಜೊತೆ ಮಾತಾಡಿ ಇದನ್ನ ಬಗೆಹರಿಸಬೇಕು ಅಂತಕ್ಕಂಥ ಒತ್ತಾಯವನ್ನ ನಮ್ಮೆಲ್ಲ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಎಲ್ಲ ಮುಖಂಡರುಗಳು, ನಾಯಕರುಗಳು ಇವತ್ತು ಒತ್ತಾಯ ಮಾಡಿದ್ದಾರೆ. ಅದನ್ನ ನಮ್ಮ ಪ್ರದೇಶ ಕಾಂಗ್ರೆಸ್ ಸಮಿತಿ.
ಓಕೆ. ಏನು ಇವತ್ತು ಈ ಪ್ರತಿಭಟನೆನ ಹಮ್ಮಿಕೊಂಡಿದ್ದ ಇವತ್ತು BJP ವಿರುದ್ಧ ಹಾಗೂ ನಮ್ಮ ದೇಶದವ್ರನ್ನ ಗೋಳ ಹಾಕೊಂಡು ಕರ್ಕೊಂಡು ಬರ್ತಾ ಇರೋದು ಅಮೆರಿಕದವ್ರನ್ನ, ಅಮೆರಿಕದವ್ರ ವಿರುದ್ಧ ನಾವು ಟ್ರಂಪ್ ವಿರುದ್ಧ ಏನು ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೋ ಅದು ಯಶಸ್ವಿಗೊಂಡಿದೆ. ಇದು ಇನ್ನೂ ಇಲ್ಲಿಗೆ ನಿಲ್ಲಲ್ಲ. ಇನ್ನು ಮುಂದೆ ಇದನ್ನೇನಾರ ಕ್ರಮಗೊಳ್ಳಿಲ್ಲ, ಮೋದಿಯವರು ಏನಾರ ಕ್ರಮ ಕೊಡಲಿಲ್ಲ ಅಂತಂದರೆ ಇನ್ನು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ ಅಂತೇಳಿ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದರಿಂದ ಆದಷ್ಟು ಬೇಗ ಇಷ್ಟೊತ್ತಾಗಲೇ ಅವರು ಕ್ರಮ ಕೈಗೊಳ್ಳಬೇಕಿತ್ತು, ಇನ್ನೂ ಕೈಗೊಂಡಿಲ್ಲ. ಅದರಿಂದ ಕ್ರಮ ಕೈಗೊಳ್ಳಲಿಲ್ಲ ಅಂತಂದರೆ ಇನ್ನೂ ದೊಡ್ಡ ಮಟ್ಟದ ಹೋರಾಟ ಮಾಡ್ತೀವಿ ಅಂತೇಳಿ ಎಚ್ಚರಿಕೆ ಕೊಡ್ತೀವಿ. ಯೂತ್ ಕಾಂಗ್ರೆಸ್ ವತಿಯಿಂದ ಶೈಲೇಂದ್ರ ಕುಮಾರ್, ಯೂತ್ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಮಂಡ್ಯ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.